A one K T V ವೀಕ್ಷಕರಿಗೆ ನಮಸ್ಕಾರಗಳು.
الفاتحة. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين آمين. بسم الله الرحمن الرحيم. قل هو الله.
ನಾವು ಆರ್ಜಿನಹಳ್ಳಿ ಹತ್ತನೇ ನಂಬರ್ ವಾರ್ಡಿಂದ ಆಸಿಫ್ ಖಾನ್ ಅವರ ಪರವಾಗಿ ಎಮ್ ಎಲ್ ಎ ಮಂಜುನಾಥ್ ಮಂಜಣ್ಣನವರು ಮತ್ತು ಸುನೀಲ ಅನಿಲ್ ಅಣ್ಣನವರು ಮತ್ತು ನಸೀರ್ ಸಾಬ್ರು ಇವರು ಎಲ್ಲ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾವು ಸುದರ್ಶನ್ ಸಾಹೇಬರು ಇವರೆಲ್ಲ ನಾವು ಇವರು ಇವರಿಗೆಲ್ಲ ಆಸಿಫ್ ಖಾನ್ ಅವ್ರ ಪರವಾಗಿ ಮತ್ತು ಆರ್ಜಿನಹಳ್ಳಿಯವರ ಮತ ಬಾಂಧವರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀರಿ. ಮತ್ತು ಕೋಲಾರಿಂದ ಕೌನ್ಸಿಲರು ಅಫ್ಸರ್ ಅಣ್ಣನವರು ಮತ್ತು ರಫೀಕ್ ರಫೀಕ್ ಅಣ್ಣನವರು ಮತ್ತು ಕೌನ್ಸಿಲರ್ಗಳು ಬೇಜಾನ್ ಸಪೋರ್ಟ್ ಮಾಡಿದ್ದಾರೆ. ಇವರಿಗೆಲ್ಲ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀರಿ. ಮತ್ತು ವಸೀಮ್ ಅವರು ಬಂದಿದ್ರು, ಇವರು ಇವ್ರದ್ದು ಜಾಸ್ತಿ ಶ್ರಮ ಇದೆ. ಏಜಾಜ್ ಅವರು ಬಂದಿದ್ರು. ಇವರಿಗೆಲ್ಲ ನಾವು ನಮ್ಮ ಎಲ್ಲ ಕೌನ್ಸಿಲರ್ಗಳಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಎಷ್ಟು ಮತಗಳಿಂದ ಗೆದ್ದರು ನಿಮ್ಮ ಪ್ರತಿಸ್ಪರ್ಧಿ?
ಮುನ್ನೂರ ಅರವತ್ತು ಅರವತ್ತೆರಡು ಮತ ಮತಗಳಿಂದ ಮುನ್ನೂರ ಐವತ್ತೆರಡು ಮತಗಳು, ನೂರ ಅರವತ್ತೆರಡು ಮತಗಳಿಂದ ಮುಂದಿದ್ದೀರಿ ನಾವು.
ಎಲೆಕ್ಷನ್ ಹೆಂಗಾಯ್ತು ನಿಮ್ಮೂರಾಗ?
ಎಲೆಕ್ಷನ್ ನಮ್ಮ ಊರಲ್ಲಿ ಚೆನ್ನಾಗೇ ನಡೆದಿದೆ. ಇದರಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬ ನಮ್ಮ ಆರ್ಜಿನಹಳ್ಳಿ ಯುವಕರು, ಮುಖಂಡರು ಮತ್ತು ಎಸ್ ಸಿ ಎಸ್ ಟಿ ಜನಾಂಗದವರು, ಪ್ರತಿಯೊಂದು ಜನಾಂಗ ಜನಾಂಗದವರು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಹಸವಣ್ಣನವರಿಗೆ. ಇವರ ಪರವಾಗಿ ನಾವು ಧನ್ಯವಾದಗಳನ್ನು ಎಲ್ಲರೂ ನಾವು ತಿಳಿಸ್ತಾ ಇದ್ದೀವಿ.
ನಿಮ್ಮ
ಕ್ಯಾಂಡಿಡೇಟ್ ಪರವಾಗಿ ಏನು ಆಸೆ ಪಡ್ತೀರಾ ನೀವು?
ಕ್ಯಾಂಡಿಡೇಟ್ ಪರವಾಗಿ ನಾವು ಒಳ್ಳೆ ಅಭಿವೃದ್ಧಿ ನಮ್ಮೂರು ಕಾಣುತ್ತೆ ಅಂತೇಳಿ ಒಂದು ಅಭಿಪ್ರಾಯ ಇದೆ. ಒಳ್ಳೆ ಅಭಿವೃದ್ಧಿನ ಇವರು ತರ್ತಾರೆ ನಮ್ಮೂರಲ್ಲಿ. ಒಳ್ಳೆ ಒಂದು ಕೆಲಸ ಕಾರ್ಯಗಳು ಏನು ನಮ್ಮೂರಲ್ಲಿ ಪೆಂಡಿಂಗ್ ಇದೆ, ಎಲ್ಲ ಕೆಲ ಕೆಲಸ ಕಾರ್ಯಗಳನ್ನು ಒಳ್ಳೆ ರೀತಿಯಲ್ಲಿ ಮುಂದುವರಿಸ್ತಾರೆ ಅಂತೇಳಿ ನಮಗೊಂದು.
ಮೂಲಭೂತ ಸೌಕರ್ಯಗಳಂಥವು ನೀರಿನ ಸಮಸ್ಯೆ ಇರ್ಬೋದು, ಆಮೇಲೆ ರೈತರಿಗೆ ಬೇಕಾದ ಇದು ಅಂಥವು
ಎಲ್ಲ ಸಮಸ್ಯೆ ಬಗೆಹರಿಸ್ಬೇಕಂತ
ಎಲ್ಲ ಪ್ರತಿಯೊಂದು ಊರಲ್ಲಿ ಏನು ಪೆಂಡಿಂಗ್ ಇದೆ ಅದನ್ನ ಒಳ್ಳೆ ರೀತಿಯಲ್ಲಿ ಬಗೆಹರಿಸಿ ಮುಂದೆ ನಮ್ಮೂರನ್ನ ಒಂದು ಮಾದರಿಯಾಗಿ ಮಾಡ್ಬೇಕಂತೇಳಿ ನಮ್ಮೆಲ್ಲರ ಮತ್ತು ನಮ್ಮ ಮುಖಂಡರ ಒಂದು ಆಸಿಫ್ ಖಾನ್ ಅವರ ಒಂದು ಆಸೆ.
I T B T ಕಂಪ್ನಿಗಳಿದೆ, ಅಲ್ಲಿ ಸ್ಥಳೀಯರಿಗೆ ಉದ್ಯೋಗ ಕೊಡ್ತಾ ಇಲ್ಲ.
ಅದಕ್ಕೇನಾದರೂ ಚಕಾರ ಎತ್ತೋ ಇದಿದೆಯಾ ನಿಮ್ಮ ಇದರಲ್ಲಿ? ಅಲ್ಲಿ ಒಳ್ಳೆ ಮಲ್ಟಿ ಕ್ರೋರ್ ಕಂಪ್ನಿಗಳು ಸ್ಥಳೀಯರಿಗೆ ಉದ್ಯೋಗ ಕೊಡ್ತಾ ಇಲ್ಲ ಅಲ್ಲಿ ನಿಮ್ಮ
ಇಲ್ಲ,
ಇಲ್ಲ, ಇದ್ರ ಇದ್ರ ಬಗ್ಗೆ
ಅದನ್ನು.
ಅವಕಾಶ ಸಿಕ್ಕಿದ್ರೆ ಆ, ಸ್ಥಳೀಯರಿಗೆ ಕೆಲಸ ಕೊಡೋದಕ್ಕೆ, ಅವರು ಕೆಲ್ಸಕ್ಕೆ ನಮ್ಗೆ ಬೇಕಂತ ಬಂದಾಗ ಅವ್ರು ನಾವು ಕೆಲಸ ಕೊಡ್ಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆಲ್ರೆಡಿ ಬೆಳಗ್ಗೆ ಒಬ್ರಿಗೆ ನಾವು ಇದು ಮಾಡಿದ್ದೀವಿ, ರೆಫರ್ ಮಾಡಿದ್ದೀವಿ.
ಅದು ಪ್ರಯತ್ನ ನಡೀತಾ ಇದೆ.
ಹಾ.
ಸ್ಥಳೀಯರಿಗೆ ಸೇರಿಸುವಂತ ಪ್ರಯತ್ನಗಳು ಮಾಡ್ತಾ ಇದ್ದಾರೆ, ನಮ್ಮ ಕಣ್ ಮುಂದೆನೆ ನಡೀತಾ ಇದೆ, ಮಾಡ್ತಾ ಇದ್ದಾರೆ. ತಾಸೂಫ್ ಅವರು ಅದ್ರ ಬಗ್ಗೆ ಒಳ್ಳೆ ಇದು ಮಾಡ್ತಾ ಇದ್ದಾರೆ, ಪರವಾಗಿಲ್ಲ.
ಸೊ ಒಟ್ಟಿನಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ನೀವು ತಕ್ಕ ಚಕಾರ ಎತ್ತಿದ್ದೀರ, ತಯಾರಾಗಿದ್ದೀರ.
ಮುಂದೆ ನೋಡೋಣ.
ಹ್ಞೂ
ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ಫಲಿತಾಂಶ ಪ್ರಕಟವಾಯಿತು. ಆ ಫಲಿತಾಂಶದಲ್ಲಿ ನಮ್ಮ ಅಧಿಕೃತ ಅಭ್ಯರ್ಥಿಯಾದ ತಾಸುಫ್ ಖಾನ್ ಅವರು ಅತ್ಯಂತ ಹೆಚ್ಚಿನ ಬಹುಮತದಿಂದ, ಅಂದರೆ ನೂರ ಅರವತ್ತೆರಡು ಮತಗಳ ಅಂತರದಿಂದ ಜೆ ಡಿ ಎಸ್ ಅಭ್ಯರ್ಥಿ, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿ, ಮೈತ್ರಿ ಪಕ್ಷದ ಎನ್ ಡಿ ಎ ಅಭ್ಯರ್ಥಿ ವಿರುದ್ಧ ನೂರ ಅರವತ್ತೆರಡು ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಇದಕ್ಕೆ ವಿಶೇಷವಾಗಿ ನಮ್ಮ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರು, ನಮ್ಮ ಹಿರಿಯ ಮುಖಂಡರಾದ ನಸೀರ್ ಅಹಮದ್ ಸಾಹೇಬರು, ಮತ್ತು ವಿಶೇಷವಾಗಿ ಅನಿಲ್ ಅಣ್ಣ ಅವರು, ಎಮ್ ಎಲ್ ಸಿಗಳು ಸುದರ್ಶನ್ ಸಾಹೇಬರು, ಕೃಷ್ಣ ಬೈರೇಗೌಡರು, ಇವರೆಲ್ಲ ಸೇರಿ ತಾಸೂಫ್ಗೆ ಆ ಅರ್ಹತೆ ಮತ್ತು ಎಲ್ಲ ಒಬ್ಬ ಅಭ್ಯರ್ಥಿ ಆಗೋದ್ರಲ್ಲಿ ಏನೇನು ಇರಬೇಕು ಅವೆಲ್ಲ ಲಕ್ಷಣಗಳಿದೆ ಅಂತೇಳ್ಬಿಟ್ಟು ಏನು ಅಧಿಕೃತ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ತಾಸೂಫ್ ಅವ್ರನ್ನ ಆಯ್ಕೆ ಮಾಡಿದ್ರು. ತದನಂತರ ಊರಿನಲ್ಲಿ ಸತತವಾಗಿ ಸಭೆಗಳು ನಡೀತು. ನಾವು ಕೆಲವು ಸಭೆಗಳಲ್ಲಿ ಭಾಗವಹಿಸಿದ್ರಿ. ಎಲ್ಲ ಸಮಾಜದವರು ಇಲ್ಲಿ ಒಂದು ವಿಶೇಷತೆ ಇದೆ. ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಮುಸ್ಲಿಂ ಅಭ್ಯರ್ಥಿ ಆಗಿದ್ದ ತಕ್ಷಣ, ಬಿ ಫಾರ್ಮ್ ಕೊಟ್ಟಿದ್ದ ತಕ್ಷಣ, ಇವರು ನಾಮಿನೇಷನ್ ಮಾಡಿದ್ದು ಮಾರನೇ ದಿನದಿಂದ ಎಲ್ಲ ಸಮುದಾಯದ ಬೆಂಬಲ ಗಳಿಸೋದ್ರಲ್ಲಿ ವಿಶೇಷ ತಂತ್ರಗಾರಿಕೆಯನ್ನು ಅನಿಲ್ ಅಣ್ಣ ಅವರು ಮತ್ತು ಕೊತ್ತೂರು ಮಂಜಣ್ಣ ಅವರು, ನಸೀರ್ ಸಾಹೇಬರು ಹಾಕ್ಕೊಟ್ರು.
ಹ್ಞೂ
ಅದ್ರ ಜೊತೆಗೆ ತಾಸೂಫ್ ಅವರು ಅವ್ರದ್ದೇ ಆದಂಥ ಒಂದು ತಂತ್ರದಿಂದ, ನಾನು ಏನೇ ಮಾತಾಡೋಕ್ಕೋದ್ರೆ ಅಣ್ಣ ಇರೋಣ ಒಂದು ನಿಮಿಷ, ಇಲ್ಲಿ ಈ ಥರ ಇದೆ ಈ ಥರ ಇದೆ ಅಂತೇಳಿ ನನ್ನ ಜೊತೆ ಚರ್ಚೆ ಮಾಡೋವಾಗೆಲ್ಲ ನಮ್ಮ ತಾಸೂಫ್ ಅವರು ಅತ್ಯಂತ ಉತ್ಸಾಹದಿಂದ, ಅಂದರೆ ಅವ್ರಿಗೆ ನಂಬಿಕೆ ಇತ್ತು ಅವ್ರ ಊರಿನ ಜನರ ಮೇಲೆ, ಆ ಮತದಾರರ ಮೇಲೆ. ಇವ್ರು ಹೇಳ್ತಾ ಇದ್ರು ಪ ವಿರೋಧ ಪಕ್ಷದವರು ಇಲ್ಲ ತಾಸೂಫ್ ಗೆಲ್ಲೋದೇ ಇಲ್ಲ ಅಂತ ಎಲ್ಲ ಅಪಪ್ರಚಾರ ಮಾಡ್ತಾಯಿದ್ರು. ಆದರೆ ಆ ಜನ, ಅಲ್ಲಿನ ಮತದಾರರು, ವಿಶೇಷವಾಗಿ ಎಲ್ಲ ಸಮಾಜದವರು, ಈಗ ಅಲ್ಲಿ ನಾನು ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ ತಮಗೆಲ್ಲ. ಅಲ್ಲಿ ಇರೋದು ಇನ್ನೂರು ಮೂವತ್ತೆ ಜನ ಮುಸ್ಲಿಂ ಸಮಾಜದ್ದು ಮತದಾರರು ಇರೋದು ಇನ್ನೂರ ಮೂವತ್ತೆ.
ಹ್ಞೂ ಹ್ಞೂ
ಅದಕ್ಕಿಂತ ಹೆಚ್ಚಾಗಿ ಎಸ್ ಸಿ ಎಸ್ ಟಿ ಸಮುದಾಯದವರು, ನಮ್ಮ ಬಲ್ಜಿಗ ಸಮುದಾಯದವರು, ಉಪ್ಪಾರರು, ಮತ್ತು ನಾಯಕ ಸಮಾಜದವರು, ಸವಿತಾ ಸಮಾಜದವರು, ಬ್ರಾಹ್ಮಣ ಸಮಾಜದವರು, ಒಕ್ಕಲಿಗ ಸಮಾಜದವರು, ಈ ಥರ ಇವೆ ಎಲ್ಲ ಸಮಾಜದವರ ಬೆಂಬಲ ನಮ್ಮ ತಾಸೂಬ್ಗೆ ಸಿಕ್ಕಿದೆ.
ಬುದ್ಧಿ
ಅದರಲ್ಲಿ ವಿಶೇಷವಾಗಿ ಅಲ್ಲಿನ ಹೆಣ್ಮಕ್ಳು, ಆ ಮತ ಹಾರ್ಜನಹಳ್ಳಿಯ ಮತದಾರರಲ್ಲಿ ಇರುವಂಥ ಹಿಂದೂ ಹೆಣ್ಮಕ್ಳು ಅತ್ಯಂತ ಹೆಚ್ಚಿನ ವಿಶ್ವಾಸದಿಂದ ತಾಸು ಅಣ್ಣನೇ ಗೆಲ್ಲೋದು ಅಂತ ಹೇಳ್ತಾ ಇದ್ರು. ನಾವು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡುವಂಥ ಸಂದರ್ಭಗಳಲ್ಲಿ ಹೆಣ್ಮಕ್ಳು ಖುಷಿ ಖುಷಿಯಾಗಿ ತಾಸೂಫ್ಗೆ ಓಟ್ ಹಾಕಿದ್ರು. ಇದರಲ್ಲಿ ನಮ್ಮ ಮಸೀದಿಯ ಮುಖಂಡರ ವಿಶೇಷವಾದ ಒಂದು ಪಾತ್ರ ಇದೆ. ಅದ್ರ ಜೊತೆಗೆ ಊರಿನ ಜನ ಬೆಂಬಲ ಸಿಕ್ತು. ಈಗ ಒಳ್ಳೆ ಟೈಮಲ್ಲಿ ಹಾರ್ಜನಹಳ್ಳಿಯ ತೀರ್ಮಾನ ತುಂಬ ಚೆನ್ನಾಗಿದೆ. ಯಾಕಂದರೆ ಇಲ್ಲಿ ಶಾಸಕರು M L A Kothur Manjanna ಇದ್ದಾರೆ, ಎಮ್ ಎಲ್ ಸಿ ಅನಿಲ್ ಅಣ್ಣ ಇದ್ದಾರೆ. ಅವರಿಬ್ಬರಿಗೂ ಹಿರಿಯರಾಗಿ
वो बराबर करो तुम्हारा फ्लैग।
ಸುದರ್ಶ್
ಇವರೆಲ್ಲ ಮಾರ್ಗದರ್ಶನ ಆಶೀರ್ವಾದ ಇವರಿಗೆ ತಾಸೂಫ್ ಅವ್ರಿಗೆ ಸಿಗುತ್ತೆ. ಸರ್ಕಾರ ಕಾಂಗ್ರೆಸ್ ಪಕ್ಷದಿದೆ, ಕಾಂಗ್ರೆಸ್ ಪಕ್ಷದ M L A Kothur Manjanna ಇದ್ದಾರೆ, ಎಮ್ ಎಲ್ ಸಿ ಅನಿಲ್ ಅಣ್ಣ ಇದ್ದಾರೆ, ನಸೀರ್ ಅಹಮದ್ ಸಾಹೇಬ್ರಿದ್ದಾರೆ, ಸುದರ್ಶನ್ ಅವರು ಮಾಜಿ ಸಭಾಪತಿಗಳಿದ್ದಾರೆ.
ಸುದರ್ಶ್
ಇವರೆಲ್ಲ ಸಹಕಾರದಿಂದ ಹಾರ್ಜನಹಳ್ಳಿ ಅಭಿವೃದ್ಧಿ ಆಗುತ್ತೆ. ಯಾಕಂದರೆ ಅಲ್ಲಿನ ಮತದಾರರ ತೀರ್ಪು ಕಾಂಗ್ರೆಸ್ ಪಕ್ಷದ ಪರ ಇರೋದ್ರಿಂದ, ಅಲ್ಲಿ ಸರ್ಕಾರನೂ ಕಾಂಗ್ರೆಸ್ ಇರೋದ್ರಿಂದ ಒಳ್ಳೆ ಅಭಿವೃದ್ಧಿ ಆಗುತ್ತೆ. ಮತ್ತು ತಾಸೂಫಲ್ಲಿ ಒಂದು ಸೇವಾ ಮನೋಭಾವ ಇದೆ, ಮಾತು ಕೊಟ್ಟಂಗೆ ನಡ್ಕೊಳ್ಳೋ ಅಂತ ಇದಿದೆ, ಸುಳ್ಳಿಲ್ಲ ಆತನ ಹತ್ರ. ಆತನ ಹತ್ರ ಒಂದು ಒಳ್ಳೆ ಸೌಜನ್ಯತೆ ಇದೆ, ಒಳ್ಳೆ ಗುಣಗಳಿದೆ. ಒಬ್ಬ ಸೇವಕನಾಗಿ ಕೆಲಸ ಮಾಡೋ ಅಂಥ ಕೌನ್ಸಿಲರ್ ಆಗಿ ಯಾರು ದೊಡ್ಡ ಇದ್ರ ಥರ ಫೀಲ್ ಆಗಲ್ಲ. ಒಬ್ಬ ಕೌನ್ಸಿಲರು ಸೇವಕನಾಗಿ ಊರಿನ ಜನರು ಎಲ್ಲರೂ ವಿಶ್ವಾಸ ಗಳಿಸಿ ಕೆಲಸ ಮಾಡ್ತಾರೋ ಅನ್ನೋ ನಂಬಿಕೆ ನನಗಿದೆ. ಅದ್ರ ಜೊತೆಗೆ ತಾಸು ಅವನದೇ ಆದಂಥ ಒಂದು ಐಡಿಯಾಲಜಿ ಮೇಲೆ ಕೆಲಸ ಮಾಡ್ತಾರೆ. ತಾಸು ಒಳ್ಳೆ ಮ್ಯಾ ಇದು ಚುನಾವಣೆ ಎದುರ್ಸೋಕ್ಕೆ ಏನೇನು ತಂತ್ರ ಮಾಡಬೇಕೆಲ್ಲ ಮಾಡಿದ್ರು. ಅದ್ರ ಜೊತೆಗೆ ವಿಶೇಷವಾಗಿ ಅನಿಲ್ ಅಣ್ಣ ಅವ್ರದ್ದು, ಮಂಜಣ್ಣ ಅವ್ರದ್ದು, ನಸೀರ್ ಅಹಮದ್ ಸಾಹೇಬ್ರದ್ದು, ಈ ಮೂವರದು ಕೋಆಪ್ರೇಷನ್ನು ತಾಸುಗಿತ್ತು. ಆ ಒಂದು ಮೈನಾರಿಟಿ ಹದಿನೇಳು ವಾರ್ಡಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಮುಸ್ಲಿಂ ಮುಸಲ್ಮಾನ್ ಬಾಂಧವ್ರಿಗೆ ಒಂದು ಅವಕಾಶ ಸಿಕ್ಕಿತ್ತು. ಹಾರ್ಜನಹಳ್ಳಿಯಲ್ಲಿ ತಾಸು ರೂಪದಲ್ಲಿ ಒಂದು ಟಿಕೆಟ್ ಕೊಟ್ಟಿದ್ದಾರೆ, ಅದು ಜನ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ಇದು ಒಂದು ಈಗಿನ ಇರೋ ವಾತಾವರಣಕ್ಕೆ ಮತ್ತು ಈ ಜಾತಿ ಜಾತಿಗಳ ಮಧ್ಯೆ ಇದು ಹಾಕಿ ರಾಜಕಾರಣ ಮಾಡುವಂಥ ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಅವರಾಗಿರ್ಬೋದು, ಅವ್ರಿಗೆ ಇದು ಒಳ್ಳೆ ಇದು ಕೊಟ್ಟಿದ್ದಾರೆ. ಹಾರ್ಜನಹಳ್ಳಿಯ ಜನತೆ ಒಂದು ಒಳ್ಳೆ ನಿರ್ದೇಶನ ಕೊಟ್ಟಿದ್ದಾರೆ.
ಸಂದೇಶ.
ಏನಂದರೆ ಎಲ್ಲ ಸಮಾಜದವರು ಒಗ್ಗಟ್ಟಾಗಿದ್ದೀವಿ, ಒಬ್ಬ ಮುಸ್ಲಿಮ್ಸ್ಗೂ ಹಿಂದೂ ಸಮಾಜದವರು ಗೆಲ್ಲಿಸ್ತಾರೆ. ನೂರ ಚಿಲ್ಲರೆ ಅಲ್ಲಪ್ಪ, ಒಟ್ಟೆಷ್ಟು ನಿಮ್ಮದು?
ನೂರ ಅರವತ್ತೆರಡು ಐನೂರ ನಲ್ವತ್ನಾಲ್ಕು ಮತಗಳು ಮುನ್ನೂರ ಐವತ್ತೆರಡು.
ಅದರಲ್ಲಿ ನೀವು ತಗೊಂಡಿರೋದೆಷ್ಟು? ಮುನ್ನೂರ ಐವತ್ತರಲ್ಲಿ ಇನ್ನೂರ ಇಪ್ಪತ್ತೇ ಇರೋದು ಮುಸ್ಲಿಮ್ಸ್ದು.
ಅವಿರೋಧ ಪಕ್ಷ. ಹಾಂ,
ಇನ್ನು ಮಿಕ್ಕಿದ ನೂರ ಚಿಲ್ಲರೆ ಜನ ಬೇರೆ ಬೇರೆ ಸಮಾಜದವರೆಲ್ಲ ಕೈ ಹಿಡಿದಿದ್ದಾರೆ. ಇದು ಜೀವಂತ ನಿರ್ದೇಶನ. ನಮ್ಮಲ್ಲಿ ಸೌಹಾರ್ದತೆ ಇನ್ನೂ ಉಳ್ಕೊಂಡಿದೆ, ನಾವು ಇನ್ನೂ ಸಾಮರಸ್ಯದಿಂದ ಜೀವನ ಮಾಡ್ತಾ ಇದ್ದೀವಿ ಅಂತ ಹಾರ್ಜನಹಳ್ಳಿ ಜನತೆ ಸಾಬೀತು ಮಾಡಿದ್ದಾರೆ. ಆ ಎಲ್ಲ ಸಮಾಜದ ಎಲ್ಲ ಮತದಾರರಿಗೂ ಮುಖಂಡರಿಗೂ, ವಿಶೇಷವಾಗಿ ನಮ್ಮ ಸಿ ಎಂ ಅಣ್ಣ ನಮ್ಮ ಸಿ ಎಂ ಅಣ್ಣ ಅವರು ನಾವು ಅತ್ಯಂತ ಹೆಚ್ಚಿನ ಕಾಳಜಿ ವಹಿಸಿ ಅಲ್ಲಿ ಸ್ವತಃ ಅವರೇ ಫೋನ್ ಮಾಡಿ ಅವರೇ ಎಲ್ಲರಿಗೂ ನಿರ್ದೇಶನ ಕೊಟ್ಟರು. ನಾನು ನೋಡಪ್ಪ, ನಾನು ಮಾತು ಕೊಟ್ಟಿದ್ದೀನಿ ನಸೀರ್ ಅಹಮದ್ ಅವ್ರಿಗೆ, ತಾಸೂಫ್ ಖಾನ್ನ ಗೆಲ್ಲಿಸ್ಬೇಕು ಅಂತ ಸಿ ಎಂ ಅಣ್ಣ ಅವರು ಶ್ರಮ ಪಟ್ಟರು. ಅದ್ರ ಜೊತೆಗೆ ನಮ್ಮ ಅಂಬರೀಷ್ ಕೌನ್ಸಿಲರು ಅವರು ವಿಶೇಷವಾಗಿ ಆ ಕಡೆ ಮುತುವರ್ಜಿ ವಹಿಸಿದ್ರು, ಪ್ರಚಾರ ಮಾಡಿದ್ರು ತಾಸು ಪರ. ಮತ್ತು ನಮ್ಮ ಗಂಗಣ್ಣ, ಕುರುಬ ಸಮಾಜದ ಯುವ ಮುಖಂಡ ಗರ್ಭಣ್ಣ ಗಂಗಣ್ಣ ಅವರು ವಿಶೇಷವಾಗಿ ಪ್ರಚಾರ ಮಾಡಿದ್ರು. ಹೀಗೆ ಎಲ್ಲ ಸಮಾಜದವರು ಇದು ವಿಶ್ವಾಸ ಗಳಿಸಿದಂಥ ತಾಸೂಫ್ ಅವ್ರಿಗೆ ಹಾರ್ಜನಹಳ್ಳಿ ಜನತೆ ಕೈ ಹಿಡಿದಿದ್ದಾರೆ. ಇನ್ನು ಆ ದೊಡ್ಡ ಜವಾಬ್ದಾರಿ ನಮ್ಮ ತಾಸೂಫ್ ಮೇಲಿದೆ. ಅವರು ಕೌನ್ಸಿಲರ್ ಆಗಿ ಆಯ್ಕೆ ಆಗಿದ್ದಾರೆ. ಈಗ ಕೌನ್ಸಿಲರ್ ಆಗಿ ಒಬ್ಬ ನಾಯಕನಾಗಿರ್ತಾನ, ಸೇವಕನಾಗಿರ್ತಾನ, ತಾಸುನೇ ಹೇಳ್ಬೇಕು. ನಮಗಂತೂ ವಿಶ್ವಾಸ ಇದೆ, ತಾಸು ಒಳ್ಳೆ ವ್ಯಕ್ತಿ. ಅಲ್ಲಿನ ಜನ ಹೆಣ್ಮಕ್ಳು ವಿಶೇಷವಾಗಿ ಹೇಳಿದ್ದಾರೆ, ತಾಸು ಸೇವೆ ಕೊಟ್ಟಿದ್ದಾನೆ. ಈ ಹಿಂದೆ ಒಂದು ಮನೇಲಿ ನಾವು ಮತ ಕೇಳಕ್ ಹೋದ್ರಿ, ಏನಣ್ಣ ನೀವೆಲ್ಲ ಬರ್ಬೇಕು ಕೋಲಾರಿಂದ, ನಮಗೆ ಸವಿತಾ ಸಮಾಜದ ಮಕ್ಕಳು ಹೆಣ್ಮಕ್ಳವರು ನಮ್ಮ ಮನೆ ಖಾತೆ ಮಾಡಿಕೊಟ್ರು ಸ ತಾಸೂಫ್ ಅವರು, ನಮ್ಮ ಮನೆಗೆ ಪಿಂಚನ್ ಮಾಡಿಕೊಟ್ರು, ನಮ್ಮದು ರೇಷನ್ ಮಾಡ್ ರೇಷನ್ ಕಾರ್ಡ್ ಮಾಡಿಕೊಟ್ರು, ನಮ್ಮದು I D card ಕೂಡ ಅವರೇ ಮಾಡಿಕೊಟ್ರು ಅಂತೇಳ್ಬಿಟ್ಟು ನನ್ನ ಹತ್ರ ಹೇಳಿದ್ರು. ಈ ಥರ ಸೇವೆ ಸಲ್ಲಿಸಿರೋದಕ್ಕೆ, ಸೇವೆ ಯಾವ ಸಮಾಜದವನಾದರೂ ಇರಲಿ, ಈ ಕಾಲದಲ್ಲಿ ಸೇವೆ ಸಲ್ಲಿಸಿದ್ರೆ ಜನ ಗೆಲ್ಲಿಸ್ತಾರೆ ಅನ್ನೋ ಭಾವನೆ ಇಲ್ಲಿಂದ ಹಾರ್ಜನಹಳ್ಳಿ ಜನತೆ ಒಂದು ಒಳ್ಳೆ ಫಲಿತಾಂಶ ಕೊಟ್ಟು ಅದನ್ನು ಸಾಬೀತು ಮಾಡಿದ್ದಾರೆ. ಈಗಲೂ ಸೌಹಾರ್ದತೆ ಇದೆ. ಈಗಲೂ ಬಿ ಜೆ ಪಿ ಅವ್ರು ಹೇಳ್ದಂಗೆ ಸುಳ್ಳು ಪ್ರಚಾರ ಏನೂ ಇಲ್ಲ. ಮುಸ್ಲಿಮ್ಗೆ ಹಿಂದೂ ಓಟ್ ಹಾಕಲ್ಲ, ಹಿಂದೂಗೆ ಮುಸ್ಲಿಂ ಓಟ್ ಹಾಕಲ್ಲ, ಇವೆಲ್ಲ ಅವರು ಜಾತಿ ಭೇದ ಭೇದ ಭಾವ ಮಾಡೋದು ಬಿಟ್ಟು ಬಿ ಜೆ ಪಿ ಅವ್ರಿಗೆ ತಕ್ಕ ಪಾಠ ಅವ್ರಿಗೆ ಇದು ಹಾರ್ಜನಹಳ್ಳಿ ಜನತೆ ಅವ್ರಿಗೆ ಮತ ಹಾಕೋದ್ರ ಮುಖಾಂತರ ತಾಸೀಫ್ಗೆ ಒಂದು ಒಳ್ಳೆ ಬುದ್ಧಿ ಕಳಿಸಿದ್ದಾರೆ. ಜಾತಿಗಳ ಮಧ್ಯೆ ರಾಜಕಾರಣ ಮಾಡಬೇಡಿ ಅನ್ನೋರ್ಗೆ ಅನ್ನೋ ಒಂದು ಸಂದೇಶವನ್ನು ಹಾರ್ಜನಹಳ್ಳಿ ಜನತೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಬಿ ಜೆ ಪಿ ನಾಯಕರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ವೇಮಗಲ್ ಹದಿನೇಳು ಸೀಟ್ನಲ್ಲಿ ಒಂದು ಸೀಟ್ ಅರ್ಜನಹಳ್ಳಿ ಸೀಟಿಗೆ ಮುಸ್ಲಿಂ ಸಮಾಜ ಕೌನ್ಸಿಲರ್ಸ್ ಎಲ್ಲ ಹೋಗಿ ಕಷ್ಟ ಬೀಳು ಗೆಲ್ಲಿಸ್ತಾ ಇದ್ದಾರೆ, ಯಾಕೆ ಹೋಗ್ಬೇಕು ಕೋಲಾರ ಅವರು ಅಲ್ಲಿ ಅಂತ.
ಹ್ಮ್ ಆ ಥರ ಅಲ್ಲ. ಇಲ್ಲಿ ಇದು ವಿಶೇಷತೆ ಏನಂದ್ರೆ, ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ನಾವ್ಯಾವ ಮುಖಂಡರು ಅಲ್ಲ, ಏನು ಇಲ್ಲ. ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ಅಧಿಕೃತ ಅಭ್ಯರ್ಥಿಯಾದ ತಾಸೂಫ್ ಪರವಾಗಿ ಮತ ಕೇಳಿದ್ದೀವಿ. ಮಡಿವಾಳಕ್ಕೂ ಹೋಗಿದ್ವಿ, ಅವ್ರಿಗೆ ಮಾಹಿತಿ ಕೊಡ್ತೀನಿ ಬಿ ಜೆ ಪಿ ಅವ್ರಿಗೆ. ಮಡಿವಾಳಕ್ಕೂ ಹೋಗಿದ್ವಿ, ಅಲ್ಲೂ ಮತ ಕೇಳಿದ್ವಿ, ಅಲ್ಲೂ ಗೆದ್ದಿದ್ದಾರೆ. ನಾವೆಲ್ಲೆಲ್ಲಿ ಮತ ಕೇಳಿದೀವಿ ಎಲ್ಲ ಗೆದ್ದಿದ್ದಾರೆ. ವಿಶ್ವನಗರನಲ್ಲೂ ಅತ್ಯಂತ ಹೆಚ್ಚಿನ ಬಹುಮತದಿಂದ ಒಳ್ಳೆ ಹೊಸ್ದಾಗ ಪಾಪ ಅವ್ರು ಬಂದಿದ್ರು. ಅವರು ನಮ್ಮ ರಿಯಾಜ್ ಅಣ್ಣ, ನಮ್ಮ ಸನಾವುಲ್ಲಾ ಸಾಹೇಬರು, ಮತ್ತು ಅಲ್ಲಿನ ಆಸೀಫು, ನಮ್ಮ ತಬ್ರೇಜು, ಪರ್ವೀಸು, ಇವರೆಲ್ಲ ಹೆಚ್ಚಿನ ಬಹುಮತ ಕೊಟ್ಟು ಅಲ್ಲಿ ಮತದಾನ ಮಾಡಿದ್ದಾರೆ. ಅಂದರೆ ಅವರು ಅಕ್ರಮವಾಗಿ ಚುನಾವಣೆ ನಡೆಸಿದ್ರು. ಚುನಾವಣೆಯನ್ನು ಏನು ಮಾಡಿದ್ರು, ವ್ಯಾಪಾರೀಕರಣ ವ್ಯಾಪಾರೀಕರಣ ಮಾಡಿಕೊಂಡು ವೆಂಕಟೇಶ್ ಗೆದ್ದಿದ್ದಾರೆ ವಿನಃ ಜನರ ತೀರ್ಪು ತೀರ್ಮಾನ ಅಲ್ಲ ಅದು. ಜನರ ತೀರ್ಮಾನ ಇದ್ದಿದ್ರೆ ಆರು ಜನ ಹಳ್ಳಿಗೂ ಅಲ್ಲಿಗೆ ಎರಡು ಮೂರು ಕಿಲೋಮೀಟ್ರ್ ವ್ಯತ್ಯಾಸ ಅಷ್ಟೇ.
ವಿಶ್ವನಗರದ ನೀವು ಹೇಳ್ತಾ ಇದ್ದೀರಾ, ಹಾಂ, ಹಂಗೆ ಅಕ್ರಮ ನಡೆದಿದೆ ಅಂತ, ಅಕ್ರಮ ಗೆದ್ದಿದ್ದಾರೆ ಅಂತ.
ಹೌದು, ಗೆದ್ದಿದ್ದಾರೆ. ಆಮಿಷಗಳೊಡ್ಡಿದ್ದಾರೆ, ಹೆಂಡ ಹಂಚಿದ್ದಾರೆ, ಸಾರಾಯಿ ಹಂಚಿದ್ದಾರೆ, ಮಾಂಸ ಹಂಚಿದ್ದಾರೆ.
ಆಮಿಷಗಳು
ಬಿ ಜೆ ಪಿ ಅವ್ರು ಹೇಳ್ತಾರಲ್ಲ, ನಾವು ಇದು ಸಸ್ಯಾಹಾರಿಗಳು ಏನೋ ನಾವು ದೊಡ್ಡ ಇದು ಅಂತ ಹೇಳ್ಬಿಟ್ಟು ಹಿಂದೂ ಅಜೆಂಡಾ ತಗೊಂಡೋಗ್ತಾರಲ್ಲ, ಅವ್ರ ಅಭ್ಯರ್ಥಿ ಯಾಕೆ ಮಾಂಸ ಹಂಚಿದ್ದು?
ಹ್ಞೂ
ಯಾವ ಪುರುಷಾರ್ಥಕ್ಕೆ ಅವರು ಹೆಂಡ ಹಂಚಿದ್ದು? ಅವ್ರು ಬಂದು ಮತ ಕೇಳಬೇಕಾಗಿತ್ತು, ನ್ಯಾಯಯುತವಾಗಿ ಚುನಾವಣೆಯನ್ನು ಎದುರಿಸ್ಬೇಕಾಗಿತ್ತು. ಅವ್ರಿಗೆ ಯೋಗ್ಯತೆ ಇಲ್ಲ ಅದು ನಡೆಸೋದಕ್ಕೆ. ಆದ್ದರಿಂದ ಅವರು ಜ ಇದು ಅಕ್ರಮ ಮಾಡಿ ಒಂದೊಂದು ಮನೆಗೆ ಐವತ್ತು ಸಾವಿರ, ಒಂದು ಲಕ್ಷ ಅವರು ಅಕ್ರಮವಾಗಿ ಸಂಪಾದನೆಯೂ ಮಾಡಿದ್ದಾರೆ, ಅಕ್ರಮವಾಗಿ ಚುನಾವಣೆಯನ್ನು ನಡೆಸಿದ್ದಾರೆ.
ಹ್ಞೂ
ವಿಶ್ವನಗರದ್ದು ಎಲೆಕ್ಷನ್ ಕಾಸು ಮೇಲೆ ನಡೆದಿದೆ, ದುಡ್ಡು ಮೇಲೆ.
ತಾಸ್ ಆರ್ಜನಹಳ್ಳಿಯಲ್ಲಿ ಒಂದು ರೂಪಾಯಿ ಕೂಡ ಯಾರಿಗೂ ಕೊಟ್ಟಿಲ್ಲ.
ಆಯ್ತು.
ಅಲ್ಲಿನ ಜನತೆ ಪ್ರೀತಿಯಿಂದ, ವಿಶ್ವಾಸದಿಂದ ತಾಸುಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿರೋದು. ಅದು ಅವರು ಅಪವಿತ್ರ ಮೈತ್ರಿ ಮಾಡಿಕೊಂಡು ಅವರಿಬ್ಬರು ಸೇರಿ ನಮ್ಮ ಮೇಲೆ ಕುಸ್ತಿಗೆ ಬಂದಿದ್ದು ಕಾಂಗ್ರೆಸ್ ಪಕ್ಷದ ಮೇಲೆ.
ಇವಾಗ ಅಧ್ಯ
ಆದ್ರೂ ಅಲ್ಲಿನ ಜನತೆ, ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಜನತೆ ಪ್ರಥಮ ಚುನಾವಣೆಯಲ್ಲೇ ಆರು ಸೀಟ್ ಕೊಡೋದ್ರ ಮುಖಾಂತರ ಅವ್ರಿಗೆ ಒಳ್ಳೆ ತಕ್ಕ ಪಾಠ ಕಲಿಸಿದ್ದಾರೆ.
ಇವಾಗ ಅಧ್ಯಕ್ಷರಿಗೆ ಏನಾದರೂ ಪೈಪೋಟಿ ಮಾಡ್ತಾರಾ?
ಹಂಡ್ರೆಡ್ ಪರ್ಸೆಂಟು ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ತೀರ್ಮಾನ ತಗೊಳ್ಳುತ್ತೆ. ಅದು ಕ್ಯಾಟಗರಿ ಬಂದ ನಂತರ ಅದರ ಸ ನಮ್ಮ ಶಾಸಕರ ಶಾಸಕ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರು ಮತ್ತು ನಮ್ಮ ಅನಿಲ್ ಅಣ್ಣ, ನಸೀರ್ ಸಾಹೇಬರು ಇವ್ರು ಕೂತ್ಕೊಂಡು ಒಂದು ತೀರ್ಮಾನ ಮಾಡ್ತಾರೆ ಯಾರು ಅಧ್ಯಕ್ಷರಾಗಬೇಕು ಅಂತ ಹೇಳ್ಬಿಟ್ಟು.
ಕ್ಯಾಟಗಿರಿ ಬಂದಿದೆ, ಎಸ್ ಸಿ ಕ್ಯಾಟಗಿರಿ ಅಧ್ಯಕ್ಷ.
ಅದ್ರ ಜೊತೆಗೆ ಅಲ್ಲಿನ ಸದಸ್ಯರು ಗೆದ್ದಿರೋರು, ಜೆ ಡಿ ಎಸ್ ಅಲ್ಲಿ ಸುಮಾರು ಜನ ಗೆದ್ದಿರೋರು, ಇಲ್ಲಣ್ಣ ನಾವು ಕಾಂಗ್ರೆಸ್ಗೆ ಬಂದ್ಬಿಡ್ತೀವಿ, ಇಲ್ಲಿ ಕೆಲಸ ಆಗಲ್ಲ ನಮಗೆ ಗೊತ್ತು, ನಾವು ಅನಿವಾರ್ಯತೆ ಅಂತ ಹೇಳ್ಬಿಟ್ಟು ಅವರೇ ಹೇಳ್ಕೊಳ್ತಾ ಇದ್ದಾರೆ ಹೋಟ್ಲುಗಳ ಹತ್ರ ಅಲ್ಲಿ ಇಲ್ಲಿ. ಅಂದರೆ ಅವ್ರಿಗೆ ಗೆದ್ದಿರೋದು ತೃಪ್ತಿ ಇಲ್ಲ ಪಾಪ, ಅವರು ನಮ್ಮ ಜೊತೆ ಬರೋಕ್ಕೆ ತಯಾರಿದ್ದಾರೆ. ಅದು ನಮ್ಮ ನಾಯಕರು ಅದು ತೀರ್ಮಾನ ತಗೊಳ್ತಾರೆ. ಯಾರು ಯಾರು ನಂಬಿಕೆ ಅಲ್ಲ ಸರ್, ನಾವು ಕರೆದಿಲ್ಲ ಅವ್ರಿಗೆ,
ನಿಮಗೆ ನಂಬಿಕೆ ಇದೆ ಅವ್ರು ಬರ್ತಾರಂತ? ಜೆ ಡಿ ಎಸ್ ಅವರು ಕಾಂಗ್ರೆಸ್ಗೆ
ಹೇಳಿ, ಅವರೇ ಹೇಳಿರೋದು.
ಅವರೇ ಹೇಳ್ಕೊಳ್ತಾ ಇರೋದು. ಕಾಂಗ್ರೆಸ್
ಕೇಳಿರೋದು.
ಹಾಂ
ಪಕ್ಷದ ಸರ್ಕಾರ ಇದೆ, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರೆ ನಮಗೆ ಬೆಂಬಲ ಕೊಟ್ಟರೆ ನಾವು ಗೆಲ್ ಇದು ಅಭಿವೃದ್ಧಿ ಮಾಡ್ಬೋದು, ವಾರ್ಡ್ಗಳ ಅಭಿವೃದ್ಧಿ ಮಾಡ್ಬೋದು. ಆದರೆ ನಾವು ಬೇರೆ ಪಕ್ಷದಲ್ಲಿ ಗೆದ್ಬಿಟ್ಟಿದೀವಿ, ನಾವು ಏನು ಮಾಡೋದು, ಅತಂತ್ರ ಸ್ಥಿತಿಯಲ್ಲಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ಕೊಳ್ತಾ ಇದ್ದಾರೆ, ನಾವಲ್ಲ.
ಹೋಟೆಲ್ ಹತ್ರ ಹೇಳ್ಕೊಂತ ಇದ್ದಾರೆ.
ಹ್ಞೂ.
ಓಕೆ.